Hey guys, welcome back to another vlog. ಇವತ್ತು ನಾನು ರಶ್ಮಿ ನಿಮಗೆ ಒಂದು ಹೊಚ್ಚ ಹೊಸ ಕಂಟೆಂಟ್ ತೊಗೊಂಡು ಬಂದಿದ್ದೀವಿ. ಏನಪ್ಪ ಅಂತಂದರೆ, ಇವತ್ತು ರಶ್ಮಿ ರಾಗಿ ರೊಟ್ಟಿ ವಿತ್ ಉಪ್ಸಾರು ಖಾರ ಮಾಡ್ತೀನಿ ಅಂತ ಕಮಿಟ್ ಆಗಿಬಿಟ್ಟಿದ್ದಾಳೆ.
ಕಮಿಟ್ ಮಾಡಿಸಲಾಗಿದೆ.
ಇವತ್ತು ಹೌದು, ಕಮಿಟ್ ಮಾಡಿಸಲಾಗಿದೆ. ಇವತ್ತು ಸ್ಯಾಟರ್ಡೇ, ಏನಾದರೂ ಸ್ಪೆಷಲ್ಲಾಗಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ತಿನ್ನೋಣ ಅಂತ ಯೋಚಿಸ್ತಾ ಇದ್ದೆ. ಏನಾದರೂ ಮಾಡಿಕೊಡು ಅಂತಂದಿದ್ದಕ್ಕೆ ನೀನು ಹೇಳಿದ್ದು ಮಾಡ್ತೀನಿ, ಏನು ಬೇಕು ಕೇಳು ಅಂತಂದ್ಲು. ರಾಗಿ ರೊಟ್ಟಿ ತಿಂದು ಸಿಕ್ಕಾಪಟ್ಟೆ ದಿನ ಆಗೋಗಿತ್ತು. ಅದಕ್ಕೆ ರಾಗಿ ರೊಟ್ಟಿ ವಿತ್ ಉಪ್ಸಾರು ಖಾರ ಮಾಡು ಅಂತ ಹೇಳಿದ್ದೀನಿ. ಕಮಿಟ್ ಆಗಿದ್ದಾಳೆ.
ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು, ಇದಕ್ಕೆ ಮುಂಚೆ ಯಾವತ್ತೂ ಮಾಡಿಲ್ಲ. ಆದರೆ ನನಗೂ ರಾಗಿ ರೊಟ್ಟಿ ತುಂಬ ಫೇವ್ರೇಟು. ಆದರೆ ನನ್ನ ಬ್ಯಾಡ್ ಲಕ್, ಇವತ್ತು <laughs> ನಂದು ಹೆಲ್ಪ್ಲೈನ್ ಇಬ್ಬರು ಅನ್ಅವೈಲೇಬಲ್ ಇದ್ದಾರೆ ಫೋನ್ಗೆ. ಸೊ ನಂಗೆ ರೆಸಿಪಿ ಸಿಗಲಿಲ್ಲ. ಆದರೆ ಯೂಟ್ಯೂಬ್ ನೋಡಿಕೊಂಡು ಒಂದಷ್ಟು ವೀಡಿಯೋಸ್ ನೋಡಿ ಪ್ರಿಪೇರ್ ಆಗಿದ್ದೀನಿ. ತುಂಬ ಕಾಂಪ್ಲಿಕೇಟೆಡ್ ಅಂತೇನು ಅನ್ನಿಸ್ತಿಲ್ಲ, ಮಾಡ್ಬೋದು ಅನ್ನೋ ಕಾನ್ಫಿಡೆನ್ಸ್ ಇದೆ. ಹೋಪ್ಫುಲಿ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ನನಗೂ ತಿನ್ನಬೇಕು ಅನ್ನಿಸ್ತಾ ಇದೆ. ನೋಡೋಣ ಹೇಗೆ ಬರುತ್ತೆ ಅಂತ.
ಹೌದು, ಪ್ರಾಸೆಸ್ ಏನು ಕಾಂಪ್ಲಿಕೇಟೆಡ್ ಇಲ್ಲ, ಆದರೆ ಫೈನಲ್ ಔಟ್ಪುಟ್ಟು ಎಷ್ಟು ಗಟ್ಟಿಗೆ ಇಲ್ಲ ಎಷ್ಟು ಮೆತ್ತಗಿರುತ್ತೆ ಅನ್ನೋದೇ ಇವತ್ತಿನ ಕಂಟೆಂಟು. ಸೊ ನಾನಂತೂ ಬೆಳಿಗ್ಗೆನೆ ಒಂದು ಅರ್ಧ ಗಂಟೆ ಎಲ್ಲ ಜಾ ಎಕ್ಸಸೈಸ್ ಎಲ್ಲ ಮಾಡಿ ರೆಡಿಯಾಗಿದ್ದೀನಿ, ಅದು ಗಟ್ಟಿ ರೊಟ್ಟಿನೇ ಆಗೋದು ಅಂತ. ನೋಡೋಣ ಇವತ್ತು ನಮ್ಮ ರೊಟ್ಟಿ ಯಾವ ಥರ ಬರುತ್ತೆ ಅಂತ ನಮ್ಮ ಜೊತೆ ನೀವು ನೋಡಿ. ಬನ್ನಿ, ಇವಾಗ ಫಟಾಫಟ್ ಅಂತ ನಮ್ಮ ಶೆಫ್ ಕೈಲಿ ರೊಟ್ಟಿನ ಸ್ಟಾರ್ಟ್ ಮಾಡ್ಸೋಣ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ನಮ್ಮ ಶೆಫು ಇವಾಗ ರೆಡಿಯಾಗಿದ್ದಾರೆ. ಅವ್ರು ಹೇಳ್ದಂಗೆ ನಾನು ಎಲ್ಲ ಸಾಮಾನನ್ನು ರೆಡಿ ಮಾಡಿ ಕೊಟ್ಟಿದ್ದೀನಿ, ಎಲ್ಲ ರೆಡಿ ಇದೆ. Chef, how's the josh?
Hi sir. So ಮೊದಲನೇದಾಗಿ ರಾಗಿ ಹಿಟ್ಟು ಬೇಕು. ಒಂದು 2.5 ಕಪ್ ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಜಾಸ್ತಿನೂ ಆಗಿರ್ಬೋದು, ಕಮ್ಮಿನೂ ಆಗಿರ್ಬೋದು, ನಂಗೆ ಅಳತೆ ಗೊತ್ತಿಲ್ಲ.
ಓಕೆ.
ಆಮೇಲೆ 1 ಕಪ್ ಒಂದು ಈರುಳ್ಳಿ, ಒಂದು ಸಣ್ಣ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಮತ್ತು ಇದು ಕರಿಬೇವಿನ ಸೊಪ್ಪು ಎಲ್ಲ ಚೆನ್ನಾಗಿ ಕಚ್ಕೊಂಡು ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡೋಣ ಹಾಕ್ಕೊಂಡು, ಆಯಿತಾ?
ಓಕೆ. ಎಣ್ಣೆ ಗಿಣ್ಣೆ ಹಾಕಂಗಿಲ್ವಾ ಅದಕ್ಕೆ?
ಎಣ್ಣೆ ಒಂದು ಸ್ವಲ್ಪ ಹಾಕ್ಕೋಬೋದು, ಒಂದು ಸ್ಪೂನು ಹಾಕ್ತೀನಿ. ಫಸ್ಟಿಂದ ಮಿಕ್ಸ್ ಮಾಡೋಣ. ನಾನಂತೂ ಫುಲ್ಲು
ಎಕ್ಸೈಟೆಡಾ, ನರ್ವಸ್ಸಾ?
ವೆರಿ ಎಕ್ಸೈಟೆಡ್ ಆ್ಯಕ್ಚುಲಿ.
ಹೌದಾ?
ಹಾಂ,
ನಾನು ಹೆಚ್ಚು ಕಮ್ಮಿ ಲಾಸ್ಟ್ ರೊಟ್ಟಿ ತಿಂದು ಒಂದು ವರ್ಷ ಆಯಿತು ಅನ್ಸುತ್ತೆ.
ಇಲ್ಲ ಇಲ್ಲ, ಮನೆಗೆ ಹೋಗಿದಾಗ ಅಮ್ಮ ಮಾಡಿರ್ಲಿಲ್ವಾ ಮಾರ್ಚಲ್ಲಿ?
ಈ ಸಾರಿ?
ಹಾಂ, ರಾಗಿ ರೊಟ್ಟಿ ಮಾಡಿದ್ರಲ್ವಾ, ನೆನಪಿಲ್ಲ.
ಹೌದಾ? ಇಲ್ಲ ಇಲ್ಲ ಇಲ್ಲ, ರಾಗಿ ರೊಟ್ಟಿ ಮಾಡಿಲ್ಲ, ಅಕ್ಕಿ ರೊಟ್ಟಿ ಮಾಡ್ಕೋತಿರ್ತೀವಲ್ಲ.
ಅಕ್ಕಿ ರೊಟ್ಟಿ ಅಂತೂ ತಿಂದಿದ್ದೀವಿ. ಓಕೆ, ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೋಬೇಕು ಆಯ್ತಾ, ನಾನು ಮರ್ತ್ಬಿಟ್ಟೆ.
ಒಳ್ಳೆ ಟೈಮಿಗೆ ಜ್ಞಾಪಿಸ್ಕೊಂಡಿದ್ಯಾ.
ಹೌದು, ಒಂದಿಷ್ಟು ಹಾಕೋತೀನಿ ಸಾಲ್ಟು.
ಹ್ಞೂ ಬಿಸಿನೀರು ಹಾಕೊಂಡು ಕಲಿಸ್ಬೇಕು.
ಇಲ್ಲ, ನಾನು ತಣ್ಣೀರು ಹಾಕೊಂಡು ಕಲಸೋದು.
ಹೌದಾ?
ಹ್ಞೂ, ನಾನು ವೀಡಿಯೋಲಿ ಯಾವ ವೀಡಿಯೋಲೂ ಬಿಸಿನೀರು ಹಾಕಬೇಕು ಅಂತಿರಲಿಲ್ಲ. ನಾನು ಫಸ್ಟಿಗೆ ಅಕ್ಕಿ ರೊಟ್ಟಿ ಥರ ಬಿಸಿನೀರು ಹಾಕಿ ಕಲ್ಸೋಣ ಅಂದ್ಕೊಂಡಿದ್ದೆ. ಆದರೆ ವೀಡಿಯೋಲೆಲ್ಲ ಎಲ್ಲ ತಣ್ಣೀರು ಹಾಕ್ತಾ ಇದ್ದಾರೆ.
ಆದರೆ ಬಿಸಿನೀರು ಹಾಕೊಂಡು ಕಲಸಿದ್ರೆ ಮೆತ್ತಗಾಗುತ್ತೆ ಅಂತ ಅನ್ಸುತ್ತೆ. ಗೈಸ್, ನಿಮ್ಮನೇಲೆಲ್ಲ ಮಾಡಬೇಕಾದ್ರೆ ಬಿಸಿನೀರು ಹಾಕೊಂಡು ಕಲಿಸ್ತೀರಾ, ತಣ್ಣೀರು ಹಾಕೊಂಡು ಕಲಿಸ್ತೀರಾ?
ನೀನೀಗ ಹೇಳ್ಬಿಟ್ಟು ನಂಗೆ ಕನ್ಫ್ಯೂಸ್ ಆಗ್ತಾ ಇದೆ.
Because ಇಲ್ಲಿಂದನೇ it could go right or wrong.
ಹೌದು, ಏನು ಮಾಡಲಿ?
ಅದೇನೋ ಹೇಳ್ದಲ್ಲ, ನಿಮ್ಮ ಎಕ್ಸ್ಪರ್ಟ್ಸ್ ಕೇಳಿದ್ಯಾ, ಅಡ್ವೈಸ್ ತಗೊಂಡಿದ್ಯಾ ಅಂತ.
ಎಕ್ಸ್ಪರ್ಟ್ ಸಿಗಲಿಲ್ಲ, ಯೂಟ್ಯೂಬಲ್ಲಿ ನೋಡಿರೋದು ನಾನು. ಯೂಟ್ಯೂಬಲ್ಲಿ ಎಲ್ಲ ಮಾಮೂಲಿ.
ನನಗೆ ಡಿಸೈಡ್ ಮಾಡೋಕ್ಕಾಗ್ತಿಲ್ಲ ಇವತ್ತು, ಕಂಟೆಂಟ್ ಇಂಪಾರ್ಟೆಂಟಾ ರೊಟ್ಟಿ ಇಂಪಾರ್ಟೆಂಟಾ ಅಂತ. So I will leave it up to the chef.
ಸರಿ ಇಲ್ಲ ನೀನು. ಸೊ ನಾನು ವಾಮ್ ವಾಟರೇ ಹಾಕ್ತಾಯಿದ್ದೀನಿ, ರಿಸ್ಕ್ ತೊಗೊಂಡು.
ರಿಸ್ಕ್ ಎಂಥದ್ದು?
ರಿಸ್ಕೆ.
Warm is better.
ಹೌದಾ?
ಹ್ಞೂ
ಅದು ಹೆಂಗೆ ಅಂದರೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕುವಂತ ಕಲ್ಸ್ಕೊತಾ ಇರಬೇಕು, ತೆಳ್ಳಗಾಗ್ಬಿಡುತ್ತೆ ಇಲ್ಲಾಂದರೆ.
ಹ್ಞೂ ಹ್ಞೂ
ಇದು ಹೆಂಗೆ ಅಂದರೆ ತೆಳ್ಳಗೂ ಆಗಬಾರ್ದು, ಗಟ್ಟಿಗೂ ಆಗಬಾರ್ದು, ಹಂಗೆ.
ಕಲಸಿ ಕಲಸಿ.
ಇಷ್ಟು ಸಾಕು ಅನ್ನಿಸ್ತಾ ಇದೆ ನನಗೆ ಇದು ಕನ್ಸಿಸ್ಟೆನ್ಸಿ.
ಹ್ಞೂ ಹ್ಞೂ
ಯಾಕೆಂದರೆ ಇದು ತಟ್ಟ ಕರೆಕ್ಟಾಗಿದೆ ಅನ್ನಿಸ್ತಾ ಇದೆ ಇವಾಗ.
ಹೌದಾ?
ಹ್ಞೂ
ಯಾಕೋ ಅಲ್ಲೇ ಬಿಟ್ಕೊಬಿಡ್ತೈತೆಲ್ಲ.
ಅಲ್ವಾ? ಇನ್ನೊಂದು ಸ್ವಲ್ಪ ನೀರು ಹಾಕಿ.
ನಾನು ಹೇಳದ್ಮೇಲೆ ಅಲ್ವಾ ಅಲ್ವಾ ಅಂತೀಯಲ್ಲೇ, ನಿಮ್ಗೆ ಗೊತ್ತಾಗಲ್ವಾ?
ಹಿಂಗೆ ಇಲ್ಲ, ಹಿಂಗೆ ಮುಟ್ಟಿದ್ರೆ ಕರೆಕ್ಟಾಗಿದೆ ಅನ್ನಿಸ್ತಾ ಇದೆ, ಆದರೆ ಯಾಕೋ ಬಿಟ್ಕೊಬಿಡ್ತಾ ಇದೆ ಹಿಂಗೆ ಮಾಡಬೇಕಾದ್ರೆ.
ಓಕೆ, ಕಂಟೆಂಟ್ ಟೈಮ್ ಸ್ಟಾರ್ಟ್ ಆಗಿದೆ ಗೈಸ್ ಅಫಿಷಿಯಲಿ.
ತೆಳ್ಳಗಾಗ್ಬಿಡುತ್ತೆ ನೀರು ಹಾಕ್ಬಿಟ್ರೆ ಅಂತ ಭಯ ನನಗೆ.
ಇದ್ಯಾಕೋ ರೊಟ್ಟಿನೇ ಆಗೋದು ಡೌಟು. ಎಲ್ಲ ಪೀಸ್ ಪೀಸ್, ಎಲ್ಲ ಪೀಸ್ ಪೀಸ್ ಆಗತ್ತೆ ಅನ್ಸುತ್ತೆ.
ಏ, ಬಟರ್ ಪೇಪರ್ ಇದೆಯಾ?
Butter pepper, butter paper.
ಹಾಂ ಹಾಂ, ಓಕೆ.
ಹ್ಞೂ
ಇದು ಬಟರ್ ಪೇಪರ್ ಮೇಲೆ ತಟ್ಟಿದ್ರೆ ಚೆನ್ನಾಗಿ ಬರುತ್ತಂತೆ. ಈಗ ನೋಡು, ಎಲ್ಲ ಸರಿ ಹೋಯ್ತಲ್ವಾ? ಹಿಂಗಾಗಬೇಕು, ಹಿಂಗೆ ಆಗಬೇಕಾಗಿದ್ದು.
ಹೌದಾ?
ಹ್ಞೂ,
ಹ್ಞೂ, ಇವಾಗ it looks better.
ಈಗ ಇದು ಸ್ವಲ್ಪ ಹೊತ್ತು ಇಟ್ಬಿಟ್ಟು
ಸ್ವಲ್ಪ ಹೊತ್ತು ರೆಸ್ಟ್ ಮಾಡಕ್ಕೆ ಬಿಡ್ಬೇಕಾ?
ಬಿಡಬೇಕು ಅಂತ ಏನಿಲ್ಲ ಆ್ಯಕ್ಚುಲಿ, ಆದರೆ ನನಗೆ ಖಾರ ಮಾಡ್ಕೊಳಕ್ಕಿದೆಯಲ್ಲ, ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ತಟ್ಟೋಣ.
ಹ್ಞೂ ಹ್ಞೂ
ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿಬಿಡೋಣ.
ಸೂಪರ್.
ಎಷ್ಟು ಬೇಗ ಆಗೋಯ್ತಲ್ವಾ?
ಹ್ಞೂ, ಅದೇ ಹೇಳಿದ್ನಲ್ಲ ನಾನು, ಪ್ರಾಸೆಸ್ ಏನು ಕಾಂಪ್ಲಿಕೇಟೆಡ್ ಇಲ್ಲ ಇದು.
ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಬೇಗ ಆಗುತ್ತೆ.
ಇದು ಫೈನಲ್ ಔಟ್ಪುಟ್ಟೇನೆ ಕಂಟೆಂಟ್.
ಓಕೆ, ಇಲ್ಲಿ ಇರಲಿ ಸೈಡಲ್ಲಿ.
ಹ್ಞೂ
ಇವಾಗ ಖಾರ ಮಾಡೋಣ. ಖಾರ ಮಾಡೋಕ್ಕೆ ಇಂಗ್ರೀಡಿಯೆಂಟ್ಸ್ ನೋಡ್ಕೊಬಿಡಿ. ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಿಂಗೆ ಹಚ್ಚೋ ನೆಸಿಟಿ ಇಲ್ಲ ಇವನು, ಅದಕ್ಕೆ ಅಂದ್ಬಿಟ್ಟು ಹಚ್ಬಿಟ್ಟಿದ್ದಾನೆ ಸ್ವಲ್ಪ. ಸೊ ಒಂದಿಷ್ಟು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಇದು ಒಂದು ಸ್ವಲ್ಪ ಹುಣಸೆಹಣ್ಣು, ಆಮೇಲೆ ಜೀರಿಗೆ ಮೆಣಸು ಹಾಕ್ತೀನಿ.
ಹ್ಞೂ ಹ್ಞೂ
ಆದರೆ ಲಾಸ್ಟ್ ಟೈಮ್ ನಾನು ಉಪ್ಸಾರು ಮಾಡುವಾಗ ಒಂದು ಇಂಪಾರ್ಟೆಂಟ್ ಸ್ಟೆಪ್ ಮಿಸ್ ಮಾಡಿಬಿಟ್ಟಿದ್ದೆ. ಆ ಸ್ಟೆಪ್ನ ಇವತ್ತು
ಉರಿಯದಾ?
ಹೌದು,
ಏ, ತೆಂಗಿನಕಾಯಿ ಹಾಕಿಲ್ಲ?
ತೆಂಗಿನಕಾಯಿ ಹಾಕ್ತೀನಿ ಹಾಕ್ತೀನಿ ಹಾಕ್ತೀನಿ.
ಹಾಕ್ತೀಯಾ? ಲಾಸ್ಟ್ ಟೈಮ್ ತೆಂಗಿನಕಾಯಿ ಹಾಕೇನೇ ಫ್ಲಾಪ್ ಆಗಿದ್ದಿದ್ದು.
ಅದು ಜಾಸ್ತಿ ಹಾಕ್ಬಿಟ್ಟಿದ್ದೆ, ಈ ಸರಿ ಸ್ವಲ್ಪ ಹಾಕ್ತೀನಿ, ಇದು ತೆಗ್ದಿಡ್ತೀನಿ ಫ್ರೀಸರಿಂದ. ಸೊ ಇದು ಫಸ್ಟು ಬಿಸಿ ಆಗಬೇಕು, ಪ್ಯಾನು ಬಿಸಿ ಆಗಲಿ. ಅಂದಂಗೆ ನಾನು ರೊಟ್ಟಿಗೆ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಇವತ್ತು.
ಹ್ಞೂ,
ಆದರೆ ಇವನಿಗೆ ನಾನು ಮೊಳಕೆ ಕಾಳು ಕಟ್ಟಿದ್ದು ನೋಡ್ಬಿಟ್ಟಿದ್ದಾನೆ. ಸೊ ಉಪ್ಸಾರೇ ತಿನ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾನೆ. ನಾನು ಮಾಡಲ್ಲ ಮಾಡಲ್ಲ ಅಂತಿದ್ದೆ ಅಂದ್ಬಿಟ್ಟು ಉಪ್ಸಾರು ಖಾರ ಮಾಡಿಬಿಡು ಇವತ್ತು ಅಂತ ಹೇಳಿದ್ದಾನೆ. ಸೊ that ಉಳಿದಿದ್ದಕ್ಕೆ ಉಪ್ಸಾರು ಮಾಡ್ಕೋಬೋದು ಅಂತ.
ಗೈಸ್, ಎಸ್ಪೆಷಲಿ ರಾಗಿ ರೊಟ್ಟಿಗೆ ಉಪ್ಸಾರು ಖಾರ ಇರಬೇಕು, ಇಲ್ಲ ಹುಚ್ಚೆಳ್ಳು ಚಟ್ನಿ ಇರಬೇಕು.
ಹುಚ್ಚೆಳ್ಳು ಚಟ್ನಿ.
ರೆಗ್ಯುಲರ್ ಕೋಕೋನಟ್ ಚಟ್ನಿ ಸರಿ ಹೋಗಲ್ಲ. ಅದಕ್ಕೇ ನಾನು ಉಪ್ಸಾರು ಖಾರ ಮಾಡು, ಸೊ that ನೀನು ಉಪ್ಸಾರು ಮಾಡಿದಾಗ ಇದೇನೇ ಆಗುತ್ತೆ ಅಂತ ಐಡಿಯಾ ಕೊಟ್ಟಿದ್ದೀನಿ. ಹೆಂಗೆ?
ಗುಡ್. ಅಂದಂಗೆ
ಉಪ್ಸಾರು ಮಾಡ್ಸೋಣ ಗೈಸ್ ಇನ್ನೊಂದ್ಸರಿ. ಲಾಸ್ಟ್ ಟೈಮ್ ಕಳ್ಗಚ್ಚು ಮಾಡಿದ್ಲಲ್ಲ, ನಿಮ್ಮ ಟಿಪ್ಸ್ ಎಲ್ಲ ಗ್ಯಾದರ್ ಮಾಡ್ಕೊಂಡು ಇನ್ನೊಂದ್ಸಾರಿ ಮಾಡ್ತೀನಿ ಅಂತ ಸಾಹಸಕ್ಕೆ ಕೈ ಹಾಕಿದಾಳೆ.
ಈ ಸರಿ ಚೆನ್ನಾಗಿ ಬರುತ್ತೆ ಅನ್ಸುತ್ತೆ ಖಾರ. ನನಗೆಲ್ಲ ಸ್ಟೆಪ್ಸ್ ಈ ಸರಿ ನೆನಪಿದೆ.
ಹೌದಾ? ಹ್ಮ್.
ಆಮೇಲೆ ನನ್ನ ವಾಯ್ಸ್ ಬೇರೆ ಸ್ವಲ್ಪ
ಕೋಲ್ಡ್ ಕೋಲ್ಡ್ ಆಗ್ಬಿಟ್ಟಿದೆ ಪಾಪ.
ಕೇಳಿಸ್ತಾ ಕೋಲ್ಡ್ ಆಗಿದೆ. ಅದಕ್ಕೆ ಉಪ್ಸಾರು ಖಾರ ತಿಂದರೆ ಚೆನ್ನಾಗಿರುತ್ತೆ ಅಂತ ಇವನೇ ಐಡಿಯಾ ಕೊಟ್ಟ.
ಹೌದು.
ಅದಕ್ಕೆ ನಂಗೂ ಅನ್ನಿಸ್ತು ರಾಗಿ ರೊಟ್ಟಿ ಜೊತೆ ಚೆನ್ನಾಗಿರುತ್ತೆ ಟೇಸ್ಟು ಅಂತ. ಇದೊಂದು ಸ್ವಲ್ಪ ಟೇಸ್ಟ್ ನೋಡ್ತೀನಿ ಹೆಂಗಿದೆ ಅಂತ.
ಹ್ಞೂ, ರಿಪೋರ್ಟ್ ಬಂತು.
ಗೊತ್ತಾಗಲ್ಲ, ಹಸಿ ಅಲ್ವಾ? ಅಲ್ಲ, ಸೌಂಡ್ ಕರೆಕ್ಟ್ ಆಗಿದೆಯಾ ಅಂತ ನೋಡಕ್ಕೆ ಚೆಕ್ ಮಾಡಿದೆ.
ಕರೆಕ್ಟ್ ಆಗಿದೆಯಾ?
ಗೊತ್ತಾಗ್ತಿಲ್ಲ.
ಯಾಕೋ ಮುಖ ನೋಡಿದ್ರೆ ಗೈಸ್ ಹಿಂಗ್ ತಿಂದ್ ಮಂಗ ಇದ್ದಂಗಿದೆ.
ಹಸಿದು ಹೆಂಗೋ ಗೊತ್ತಾಗುತ್ತೆ.
ಏನೋ ನೋಡ್ದಲ್ಲ ನೀನೆ, ಟೇಸ್ಟ್ ನೋಡ್ಬಿಡ್ತೀನಿ ಅಂತ.
ಇನ್ನೊಂಚೂರು ಹಾಕ್ಬಿಡ್ಲ ಉಪ್ಪು? ಇವಾಗ ಇವಾಗ ಹಾಕಕ್ಕಾಗಲ್ಲ ಅನ್ಸುತ್ತೆ.
ಗೈಸ್, ಆಮೇಲೆ ಇವನೇ ಹೇಳ್ದ ಹಾಕ್ಬಿಟ್ಟೆ ಅಂತ. ನಾವೇನು ಹೇಳಲ್ಲ.
ಒಂದು ಬೇಯಿಸ್ಬಿಟ್ಟು ಆಮೇಲೆ ಡಿಸೈಡ್ ಮಾಡೋಣ.
ಆಯ್ತು.
ಒಂದಿಷ್ಟು ಹಾಕಿದ್ರೆ ಸಾಕು ಆಯಿಲು.
ಆಯಿಲ್ ಹಾಕೊಂಡು ಹುರ್ಕೋಬೇಕಾ? ಪ್ಲೇನ್ ಹುರ್ಕೋಬೇಕು ಅನ್ಸುತ್ತೆ ಕಣೆ.
ಇಲ್ಲ, ಆಯಿಲ್ ಹಾಕೊಂಡು ಹುರ್ಕೋಬೋದು. ಈಗ ಮೆಣಸಿನ್ಕಾಯಿನೆಲ್ಲ ಹಾಕ್ಬಿಟ್ಟು ಚಟಪಟ ಅಂತ ಹುರಿಯೋಣ.
ಎಷ್ಟು ಮೆಣಸಿನ್ಕಾಯಿ?
ಲೆಕ್ಕ ಇಲ್ಲ, ಸುಮ್ಮನೆ ಕಣ್ಣಳತೆ ಅಲ್ಲಿ ಹಾಕಿ.
ಕಣ್ಣಳತೆ ಕಣ್ಣಳತೆ, ನಿಮ್ ಕಣ್ಣು ಎಷ್ಟು ದೊಡ್ಡದೋ ಅಷ್ಟು ಹಾಕಿ.
ನನ್ನ ಕಡೆ ಇಷ್ಟು ದೊಡ್ಡದು ಹಂಗಾದ್ರೆ.
ನಾಲ್ಕಲ್ವಾ ನಿಂದು?
ಸರಿ ಇಲ್ಲ ನೀನು.
ಹೆಂಗೆ ಜೋಕು?
ಹೆಂಗೆ ಯಾರು ಹಿಂಗೆಲ್ಲ ಮಾತಾಡ್ತಾರೆ ನೋಡಿ ಗೈಸ್, ಹೆಂಗ್ ಮಾತಾಡ್ತಾನೆ ನಂಗೆ ಅಂತ.
ಅಂದಂಗೆ ಈ ಗ್ಯಾಪಲ್ಲಿ ಒಂದು ಸಾಂಗ್ ನೆನಪಾಯ್ತು ನನಗೆ.
ಅದು
ಸೋಡಾ ಬುಡ್ಡಿ ರತ್ನಿನ ಮ್ಯಾರೇಜ್ ಆದನು.
ಮೊನ್ನೆ ಎಲ್ಲ ಕಮೆಂಟಲ್ಲಿ ಹಾಕ್ತಿದ್ರು, ಅದ್ಯಾವುದೋ ರತ್ನನ್ ಪರ್ಪಂಚ ಸಾಂಗು, ಆ ಥರ ನೀನು ಫುಲ್ ಪಾಸಿಟಿವ್ ಅಂತ. ಈಗ ಗೊತ್ತಾಗ್ತಾ ಇರುತ್ತೆ ಎಲ್ಲರಿಗೂ ನೀನು ಹೆಂಗೆ ಅಂತ.
ಸಿಚುಯೇಷನ್ ತಕ್ಕಂತೆ ಸಾಂಗ್ ಹಾಕ್ಬೇಕು. ಘಾಟ್ ಘಾಟ್ ಸ್ಟಾರ್ಟ್ ಆಗಿದೆ.
ಸಾಕನ್ಸುತ್ತೆ. ಈಗ ಇದನ್ನ ತೆಗೆದು ಸೈಡ್ಗೆ ಇಟ್ಕೊಳ್ಳೋಣ.
ಹ್ಮ್.
ಆಮೇಲೆ
ಹ್ಞೂ ಹ್ಞೂ
ಇದು ಹುಣಸೆಹಣ್ಣು, ಇದನ್ನ ಬೆಂಕಿಯಲ್ಲಿ ಹುರ್ಕೋಬೇಕು ಹಿಂಗೆ ಪಿನ್ಗೆ ಹಾಕ್ಬಿಟ್ಟು.
ಹ್ಞೂ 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 ಬೆಂಕಿಯಲ್ಲಿ ಸುಟ್ಕೋಬೇಕು.
ಬೆಂಕಿಯಲ್ಲಿ ಸುಟ್ಕೋಬೇಕು ಪಿನ್ ಹಾಕ್ಬಿಟ್ಟು.
ಪಿನ್.
ಅದೇ ಉದ್ದ ಇರುತ್ತಲ್ಲ, ಏನಂತಾರೆ ಅದಕ್ಕೆ, ನೀಡಲ್ ಥರ ಹಿಂಗಿರುತ್ತೆ, ಅದಕ್ಕೆ ಚಾಕುಗೆ ಹಾಕ್ಬಿಟ್ಟು ಹಾಕ್ಬಿಟ್ಟು ಮಾಡ್ತಾರೆ ನಮ್ಮ ಮನೇಲಿ ಅಮ್ಮ.
ಹಾಂ ಹಾಂ ಹಾಂ.
ಆದರೆ ನನ್ನ ಹತ್ರ ಅದು ಇಲ್ಲದೆ ಇರೋದ್ರಿಂದ ಪ್ಯಾನ್ಗೆ ಹಾಕ್ಬಿಟ್ಟು ಹಿಂಗೆ ಮಾಡ್ಕೊ ಅಂತ ಹೇಳಿದರು. ಸೊ ಒಂದ್ಸಲಿ ಆಫ್ ಮಾಡಿಬಿಡ್ತೀನಿ, ಇದೇನು ಬೇಕಾಗಲ್ಲ ಅನ್ಸುತ್ತೆ.
ಬೆಂಕಿ ಕಡ್ಡಿಗೆ ಇಲ್ಲ, ಬೆಂಕಿ ಕಡ್ಡಿ. ಹಾಂ,
ಇಲ್ಲ ಹಂಗಾಗತ್ತಾ ಗೊತ್ತಿಲ್ಲ.
ಯಾಕೆ?
ಇವನು ಗೊತ್ತು ನನ್ನ ಕನ್ಫ್ಯೂಸ್ ಮಾಡೋದು ಹೆಂಗೆ ಅಂತ. ಬೇಕಂತ ಹಿಂಗೆ ಮಾಡ್ತೀಯ ನೀನು, ನಂಗೆ ಗೊತ್ತು. ಸೊ ಇದು ಸ್ವಲ್ಪ ಹಿಂಗೆ ಬಿಸಿ ಮಾಡ್ಕೊಳ್ಳಿ ಅಷ್ಟೇ. ಯಾಕೆ ಅಂತ ನನಗೂ ಗೊತ್ತಿಲ್ಲ, ಹುಳಿ ಜಾಸ್ತಿ ಇರಬಾರ್ದು ಅಂತ ಅನ್ಸುತ್ತೆ.
ಹಾಂ, ನಮ್ಮ ಸೈಂಟಿಸ್ಟ್ ರಿಪೋರ್ಟ್ ಕೊಟ್ಟವಳೆ. ಗೈಸ್, ಇದು ಎಂಥ ಜಸ್ಟಿಫಿಕೇಶನ್ ಇದು? ಹುಳಿ ಜಾಸ್ತಿ ಆಗ್ಬಾರ್ದು ಅಂತ ಹುಣಸೆ ಹಣ್ಣು ಸುಡ್ತಾರ ಯಾರಾದ್ರೂ? ಅದು ಗ್ರೈಂಡ್ ಮಾಡ್ತೀಯಲ್ಲ, ಅವಾಗ ನೀಟಾಗಿ ಗ್ರೈಂಡ್ ಆಗಲಿ ಅದು ಅಂತ.
ಓ ಅದೇ ಹಂಗೇನಿಲ್ಲ,
ಹಂಗೇನೆ ಅದು.
ಆಯ್ತು ಬಿಡಪ್ಪ.
ಹುಳಿ ಕಮ್ಮಿ ಮಾಡ್ಕೊಳಂಗಿದ್ರೆ ಹಾಕ್ಲೇ ಬೇಡ.
ಏಯ್ ಸುಮ್ಮನೆ ಇದ್ರೆ ಸರಿ ನೀನು ಇವಾಗ. ಇವನಿಗೆ ನೋಡಿ ಗೈಸ್, ಇವನಿಗೆ ನಾನು ರುಚಿ ರುಚಿಯಾಗಿ ಮಾಡ್ಕೊಡೋದಲ್ದೆ ಇಷ್ಟೊಂದೆಲ್ಲ ಅನ್ಸ್ಕೋಬೇಕು.
ಎಲ್ಲ ಹೆಚ್ಚಿಟ್ಟಿದ್ದಿದ್ ನಾನು ಬಂದ್ಬಿಟ್ಟು ಕಲಿಸ್ಬಿಟ್ಟು ಸ್ಕೋಪ್ ತಗೋತಾವಳೆ ಇಲ್ಲಿ, ಏನ್ ಇವಳೇ ಮಾಡ್ದಂಗೆ. ಇನ್ ಬೇಯಿಸಕ್ಕೂ ಹೆಚ್ಚು ಕಮ್ಮಿ ನಾನೇ ನಿಂತ್ಕೋತೀನಿ.
ಬಾ ಸೈಡ್ಗೆ ಜಾಗ ಎತ್ಕೋತೀನಿ.
ಓ ಗೈಸ್, ಅವಾಗ ಇವಳು ಹೆಲ್ಪ್ ಲೈನ್ ಮಾಡಕ್ ಹೋದ್ಲು, ಇವಾಗ ಹೆಲ್ಪ್ ಲೈನ್ ಇವಳು ಕಾಲ್ ಮಾಡ್ತಾ ಇದಾರೆ.
ನಮ್ಮಮ್ಮನಾ? ನಮ್ಮಮ್ಮ ಕಟ್ಟಾಗೋಯ್ತು, ಮಾಡ್ಲಾ ಮತ್ತೆ?
ಕಟ್ಟಾಗೋಯ್ತಾ? ವಿಷಯ ಗೊತ್ತಾಗಿರ್ಬೇಕು, ಶುರು ಮಾಡ್ಬಿಟ್ಟಿದ್ಯಾ ಆಗ್ಲೇ ಅಂತ. ಓಕೆ, ಇವಾಗ ಎಲ್ಲ ಒಳಗಡೆ ಹೋಗ್ತಾ ಇದೆ ಐಟಮ್ಸು.
ಈ ಕರಿಬೇವಿನ ಸೊಪ್ಪು ಮತ್ತು ಇದು ಬೆಳ್ಳುಳ್ಳಿ. ವಿಚಿತ್ರ ಮಾಡಿದ್ದಾನೆ ಬೆಳ್ಳುಳ್ಳಿನ.
ನನಗೇನು ಗೊತ್ತು, ರೊಟ್ಟಿಗೆ ಅನ್ಕೊಂಡು ಅಷ್ಟು ಸಣ್ಣಕ್ಕೆ ಚಾಪ್ ಮಾಡ್ತಿದ್ದೆ ನಾನು.
ಇದೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕೊತ್ತಿಮೀರಿ ಸೊಪ್ಪು,
ಉಪ್ಪು,
ಉಪ್ಪು ಹಾಕ್ತೀನಿ ಇರಪ್ಪ. ಕಾಯಿ ಕಾಯಿ ಚಕ್ಕೆ ಹಾಕ್ತಾರೆ.
ಚಕ್ಕೆ ಲವಂಗ,
ಸುಮ್ಮನೆ ಗೈಸ್, ಸುಮ್ಮನೆ ಇಲ್ದಿರೋ ಕಂಟೆಂಟ್ ಹುಡುಕ್ತಾ ಇದ್ದಾನೆ ಗೈಸ್ ಇವನು. ಇದರಲ್ಲಿ ಒಂಚೂರು ಕಾಯಿ ಹಾಕ್ತೀನಿ, ಇಷ್ಟೇ
ಆ ಭಯ ಇರಲಿ. ಲಾಸ್ಟ್ ಟೈಮ್ ಇಷ್ಟು ಹಾಕು ಅಂತಂದ್ರೆ ಅರ್ಧ ಅರ್ಧ ಜಾರ್ ಹಾಕವಳೆ ಲಾಸ್ಟ್ ಟೈಮ್.
ಅಷ್ಟೇ ಸಾಕು. ಇದು 4 ಹೋಗಿದೆ. ಇವಾಗ ಇದಕ್ಕೆ ಒಂದಿಷ್ಟು ಮೆಣಸು ಹಾಕೋಣ. ಇಲ್ಲಿ ಇಷ್ಟು ಕಣ್ಣಳತೆ,
ಒಂದು 15 ಕಾಳು ಗೈಸ್.
ಮತ್ತು ಒಂದಿಷ್ಟು ಜೀರಿಗೆ ಅಷ್ಟೇ. ಒಂದಿಷ್ಟು ಜೀರಿಗೆ, ಒಂದಿಷ್ಟು ಮೆಣಸು ಸ್ವಲ್ಪ ಹಾಕೋಣ.
ಓಕೆ
ಸಾಲ್ಟ್ ಇಷ್ಟು ಹಾಕೋಣ, ಒಂಚೂರು ಹಾಕೋಣ ಬೇಕಂದ್ರೆ.
ಓಕೆ.
ಈಗ ರುಬ್ಕೊಳ್ಳೋಣ. ನೀರು ಹಾಕೋದಾ ಬೇಡವೋ?
ಬೇಡ ಬೇಡ, ಹಂಗೆ ರುಬ್ಬು.
ಹೌದಾ? ಏನಾದರೂ ಮರ್ತಿದೀವಾ?
ಮಂತ್ರ ಹಾಕದ್ ಮರ್ತ್ಬಿಟ್ಟೆನ ಕಣೆ.
ಇಲ್ಲ ಅನ್ಸುತ್ತೆ. ಸ್ವಲ್ಪ ನೀರು ಹಾಕ್ಬೇಕಾಗತ್ತೆ ಅನ್ಸುತ್ತೆ.
ಸ್ವಲ್ಪ ಇಲ್ಲ ಒಂದು ಅರ್ಧ ಟೊಮೆಟೊ ಹಾಕೋದ್ರೆ ನಡೆಯುತ್ತೆ.
ಹಾಳು ಮಾಡಕ್ಕೆ ಅಂತ ಕಾಯ್ತಾ ಇದ್ಯಾ? ಈ ಸರಿ ಚೆನ್ನಾಗಾಗುತ್ತೆ.
ಚೂರಾಕು ಚೂರಾಕು, ಚುಚ್ಚುರೆ ಚುಚ್ಚುರೆ. Don't pour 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 pour. ಇವಾಗ ಖಾರ ಥರ ಕಾಣ್ತಾ ಇದೆ.
ಆದರೂ ಕಪ್ಪಗಿಲ್ಲ ಯಾಕೋ ಖಾರ.
ಅದು ಇನ್ನೂ ಚೆನ್ನಾಗಿ ಸಿಹಿಯಂಗೆ ಉರಿಬೇಕು ಅನ್ಸುತ್ತೆ ಇದನ್ನ, ಮೆಣಸಿನ್ಕಾಯಿನ.
ಮೆಣಸಿನ್ಕಾಯಿನಾ? ಬಟ್ ಓಕೆ ಅಲ್ವಾ?
ಹ್ಞೂ ಹ್ಞೂ ಕರೆಕ್ಟಾಗಿದೆ.
ಓಕೆ,
ಇನ್ನು ನಮ್ಮ ಒಂದು ಸ್ಟೇಜ್ ಕಂಪ್ಲೀಟು.
ಹೌದು, ಆಲ್ಮೋಸ್ಟ್ ಕಂಪ್ಲೀಟ್.
ಹಾಂ,
ಇನ್ನೂ ಸ್ವಲ್ಪ ರುಬ್ಬೇಕಾ ಸಾಕಾ?
ಸಾಕು ಸಾಕು ಅನ್ಸುತ್ತೆ.
ಓಕೆ,
ಓಕೆ, ಖಾರ ಲುಕ್ಸ್ ಪ್ರಾಮಿಸಿಂಗ್ ಆಲ್ರೆಡಿ.
ಯಾ, ಫೈನಲಿ ಒಂದು ರೇಂಜಿಗೆ ಬಂತು.
ಹ್ಞೂ ಹೌದು.
ಈ ಬಟರ್ ಪೇಪರ್ನ ಈ ಎಗ್ ಪಫ್ ಮಾಡುವಾಗ ತಂದಿದ್ವು, ಇವಾಗ ಯೂಸ್ ಆಗ್ತಾ ಇದೆ ಅದು.
ಎಗ್ ಪಫ್ ಮಾಡೋಕ್ಕೆ ಅಂತ ತಗೊಬಂದಿದ್ದು.
ಇಷ್ಟು ದೊಡ್ಡದು ಬೇಕಾ ಬಟರ್ ಪೇಪರು?
ಇನ್ನೊಂದ್ಸರಿ ಮಾಡ್ಲಾ ಎಗ್ ಪಫ್?
ಓ, ಮಾಡ್ಬೋದು, ಚೆನ್ನಾಗಿತ್ತು.
ಚೆನ್ನಾಗಿತ್ತಲ್ವಾ?
ದೊಡ್ಡದಾಗೋಯ್ತು ಅನ್ನಿಸ್ತಾ ಇದೆ ಪೇಪರ್, ಅದಕ್ಕೆ ಕಟ್ ಮಾಡ್ಕೋತಾ ಇದ್ದೀನಿ.
ಹೌದಾ? ಮಾಡ್ಕೊ ಮಾಡ್ಕೊ.
ನಾನು ಫಸ್ಟ್ ಟೈಮ್ ಇದ್ರಲ್ಲಿ ಮಾಡ್ತಾ ಇರೋದು. ಮುಂಚೆ ಎಲ್ಲ ರೊಟ್ಟಿನ ಈ ಪ್ಲಾಸ್ಟಿಕ್ ಕವರಲ್ಲಿ ತರ್ತಿದ್ದೆ.
ಪ್ಲಾಸ್ಟಿಕ್ ಕವರ್.
ಇವಾಗ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಬಿಡೋಣ ಈ ಬಟರ್ ಪೇಪರ್ಗೆ. ಹಾಕ್ಕೊಂಡು ಹಿಂಗಾಗೋಣ, ಇಲ್ಲ ಮಾಡೋಣ, ಇಲ್ಲಾಂದರೆ ಅಂಟ್ಕೊಬಿಡುತ್ತಂತೆ.
ಹ್ಞೂ ಹ್ಞೂ ನೀನು ಇಷ್ಟೆಲ್ಲ ಮಾಡೋನುವೆ ಅದು ಅಂಟ್ಕೊಳ್ಳೋ ಚಾನ್ಸಸ್ ಜಾಸ್ತಿನೇ ಐತೆ.
ಇಲ್ಲ ಇಲ್ಲ ಇಲ್ಲ, I am pretty confident oil ಹಾಕಿದ್ರೆ ಅಂಟ್ಕೊಳ್ಳಲ್ಲ ಅಂತ.
ಏನು ಈ ರೊಟ್ಟಿನ ನಾವೇನು ಮುರ್ಕೊಂಡು ತಿನ್ನೋದು ಬೇಡ ಗೈಸ್, ಅದು ಪ್ಲೇಟಿಗೆ ಬರೋಷ್ಟ್ರೊಳಗೇನೆ ಎಲ್ಲ ಪೀಸ್ ಪೀಸ್ ಆಗಿರುತ್ತೆ ಅನ್ನಿಸ್ತಾ ಐತೆ ನನಗೆ.
ನಿನಗೆ ಎಷ್ಟು ಸರಿ ಹೇಳಿದ್ದೀನಿ ಏನಾದರೂ ಈ ಮಾಡಬೇಕಾದ್ರೆ ಅಡ್ಬಾಯ್ ಹಾಕ್ಬೇಡ ಅಂತ.
ಮಾಡು ಮಾಡು.
ಚಿಕ್ಕದೇ ಮಾಡ್ತೀನಿ.
ಯಾಕೋ ಇತ್ತೀಚೆಗೆ ಕಂಟೆಂಟ್ ಕೊಡ್ತಾ ಇಲ್ಲ ನೀನು.
ನಾನು ಶೆಫ್ ಆಗ್ತಾಯಿದ್ದೀನಿ. ನನಗೆ ಕಲಿಯೋಕ್ಕೆ ಮೋಟಿವೇಶನ್ ಇವಾಗ. ಯಾಕೋ ತೆಳ್ಳಗಾಗೋಯ್ತು ಅನ್ನಿಸ್ತಾ ಇದೆ ಅಭಿ.
ಇಲ್ಲ ಇಲ್ಲ, ಕರೆಕ್ಟಾಗಿದೆ. ನೀನು
ಸಾರಿ, ಗಟ್ಟಿ ಆಗೋಯ್ತು ಅನ್ನಿಸ್ತಾ ಇದೆ, ತೆಳ್ಳಗಲ್ಲ.
ಗಟ್ಟಿ ಆಗಿರ್ಬೋದು. ನೀನು ಇಷ್ಟಿಷ್ಟಾಗಲ ಹಾಕಿದ್ರೆ ಬೆಳಗಾನ ಬೇಯಿಸ್ಬೇಕಾಯ್ತದೆ. ದಪ್ಪ ದಪ್ಪಕ್ಕೆ ತಗೊಂಡು ಒತ್ತು.
ನಂಗೆ ಗೊತ್ತಿಲ್ಲ ಅಲ್ಲ ಎಷ್ಟಾಗ್ಲ ಬರುತ್ತೆ ಅಂತ. ಫಸ್ಟ್ ಒನ್ ಅಲ್ವಾ, ಟೆಸ್ಟಿಂಗ್ ಇದು. ಇದು
ಇದು ಹೊಸ ನಿಪ್ಪಟ್ಟು ಇನ್ the market guys. ತುಂಬ ಹೆಲ್ದಿ, ರಾಗಿಯಿಂದ ಮಾಡಿರೋದು ಇದು ನಿಪ್ಪಟ್ಟು. ತುಂಬ ಕ್ರಂಚಿ ಬರುತ್ತೆ ಇದು.
ಏ ಫಸ್ಟ್ ಒನ್ ಅಲ್ವಾ, ನಂಗೆ ಗೊತ್ತಿಲ್ಲ ಎಷ್ಟಾಗ್ಲ ಬರುತ್ತೆ ಅಂತ. ಇದು ಸ್ಪೆಸಿಮೆನ್ ಪೀಸ್ ಇದು ಟೆಸ್ಟಿಂಗಿಗೆ.
ಹ್ಞೂ ಹ್ಞೂ
ಸಾಲ್ಟ್ ಎಲ್ಲ ಕರೆಕ್ಟಾಗಿದ್ದರೆ ಆಮೇಲೆ ದೊಡ್ಡದು ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅದೇ ಚೆನ್ನಾಗಿ ತಟ್ತಾ ಇದ್ದೀನಿ ನೋಡು ಹೆಂಗೆ. ನಿಂಗೆ ತಟ್ಟಕ್ಕೆ ಬರುತ್ತಾ ಈ ಥರ? ಸುಮ್ಮನೆ ಮಾತಾಡೋದು.
ಎರಡು ತಟ್ಲಾ?
ಹೇಳು ತಟ್ಲ ಹೇಳು.
ರೊಟ್ಟಿ ತಟ್ಟು ಎರಡು ನೋಡೋಣ, ಆಮೇಲೆ ಮಾತಾಡು. ಕರೆಕ್ಟಾಗಿದೆ, ತೆಳ್ಳಗೇನಾಗಿಲ್ಲ, I mean ಗಟ್ಟಿನೂ ಏನಾಗಿಲ್ಲ, ಪರ್ಫೆಕ್ಟ್. I think ಚೆನ್ನಾಗಿರುತ್ತೆ ಅನ್ನಿಸ್ತಾ ಇದೆ.
ನೋಡೋಣ ನೋಡೋಣ. ಓವರ್ ಎಂತು. ಹಾಂ,
ಹೆಂಗೆ?
ಈ ಕಡೆ ಕಲ್ಲು ಕಾದಿದೆ, ಹೊಗೆ ಬರ್ತಾ ಉಂಟು.
ಆದರೆ ಇದು ಕಮ್ಮಿ ಆಯಿತು, ಏನೋ ಹೇಳೋ, ಮಸಾಲೆ ಎಲ್ಲ ಕಮ್ಮಿ ಆಯಿತು.
ಏನು ಇರಲಿ ಇರಲಿ. ಓಹೋ ಓಹೋ, ಈಗ ಮಾಡಿದ್ಲು ನೋಡಿ ಹಬ್ಬನ.
ಓ ಓ ಓ I I I
ಹಾಂ, ಪೀಸ್ ಪೀಸ್.
ಏಯ್ ಸುಮ್ಮನಿರಪ್ಪ,
ಅಲ್ಲ, ಅದನ್ನೇ ಯಾರು ಹಾಕ್ತಾರೆ ಪೇಪರ್ನ?
ಹಿಂಗೆ ಹಾಕೋದೆಲ್ಲರೂ.
ಹೆಂಗೋ ಸುಮಾರಾಗಿ ಡೆಪ್ಲಾಯ್ ಆಯಿತು ತವಾ ಮೇಲೆ.
ಹಾಂ, ಎಲ್ಲರೂ ಹಿಂಗೆ ಹಾಕಿದ್ದು, ಹಂಗೆ ಕೈಗೆ ಬರಲ್ಲ ಅದು.
ಏ ಹೌದಾ?
ಕವರಲ್ಲಾದ್ರೆ ಬರುತ್ತೆ, ಇದ್ರಲ್ಲಿ ಬರಲ್ಲ.
ಹ್ಞೂ ಹ್ಞೂ
ಹ್ಞೂ I
ಅದೆತ್ಕೋ, ಅದೇ ಇದು.
ಏನು? ಓಕೆ, ಇವಾಗ ಒಂದು ಸ್ವಲ್ಪ ಮೇಲೆ ಎಣ್ಣೆ ಹಾಕೋಣ. ಕೆಳಗೂ ಎಣ್ಣೆ ಹಾಕಿರ್ಬೇಕಿತ್ತು, ಮರ್ತ್ಬಿಟ್ಟಿದ್ದೆ ನಾನು. ಆದರೆ ಮೆಣಸಿನ್ಕಾಯಿ ಹೊರಕ್ಕೆ ಹಾಕೊಂಡಿದ್ನಲ್ಲ, ಅದೇ ಇರುತ್ತೆ. ಸ್ವಲ್ಪ ಎಣ್ಣೆ, ತುಪ್ಪ ಏನು ಬೇಕಾದ್ರೂ ಹಾಕೋಬೋದು. ನಾನು ತುಪ್ಪ ತಿನ್ನಲ್ಲ ಅಂತ ಎಣ್ಣೆ ಹಾಕ್ತಾಯಿದ್ದೀನಿ.
ಬೆಳ್ಳಗಿರೋ ರಾಗಿ ರೊಟ್ಟಿ ಯಾಕೋ ಇವತ್ತೇ ಫಸ್ಟ್ ನೋಡ್ತಾ ಇದ್ದೀನಿ.
ಬೆಂದ ಮೇಲೆ ಕಪ್ಪಗೆ ಆಗುತ್ತೆ ಇರೋ. ಏ
ಬಿಳಿ ರಾಗಿ, ಬಿಳಿ ರಾಗಿ ಮಾಡಿದ್ದೀರಾ?
ಈಗ ಈಗ
ಇದು ಇದು ರಾಗಿ ರೊಟ್ಟಿ. Good good.
ಅಲ್ವಾ?
ಹ್ಞೂ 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 ನೋಡೋಣ, ಯಾಕೋ ಗಟ್ಟಿನೂ ಆಗಿಲ್ಲ ಅನ್ನಿಸ್ತಾ ಇದೆ ಅಲ್ವಾ?
ಈಗ ಪ್ರಾಮಿಸಿಂಗ್ ಆಗಿ ಕಾಣಿಸ್ತಾ ಇದೆಯಾ? ಹೆಂಗೆ? ಹೌದು.
ಕರೆಕ್ಟಾಗಿದೆ ಅನ್ನಿಸ್ತಾ ಇದೆ. ಏನೇ ಎಲ್ಲೋ ಹೋಗ್ಬಿಟ್ಟೆ ಬಿಡೆ ನೀನು ಇತ್ತೀಚೆಗೆ. ಹಾಂ,
ಪಾಪ ನಿನ್ ಕಂಟೆಂಟು.
ನಮ್ಮ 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 cooking vlogs TRP full down ಆಗೋಗಿದೆ ಇವಾಗಂತೂ,
ನಾನು ಅಡುಗೆ ಕಲ್ತ ಮೇಲೆ
ನೀನು ಅಡುಗೆ ಕಲ್ತ ಮೇಲೆ.
ನಿನ್ TRPಗೋಸ್ಕರ ನಾನು ಕಲ್ತಿರೋ ಅಡುಗೆ ಎಲ್ಲ ಮರಿಬೇಕಾಗುತ್ತೆ ಇವಾಗ.
ಮುಂಚೆ ಹೆಂಗಿರ್ತಿತ್ತು, ಕ್ಷಣ ಕ್ಷಣಕ್ಕೂ ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಇವಾಗ ಏನಿಲ್ಲ ಗೈಸ್, ಇನ್ನೇನು ಆಯ್ತಲ್ಲ ರೊಟ್ಟಿ. ಇದೊಂದನ್ನ ಆಗಲಿ, ಇದು ಟೇಸ್ಟ್ ಮಾಡೋಣ.
ಹೌದಾ?
ಹ್ಞೂ ಆ ಬಿಗ್ ಅರ್ತ್ ಕ್ವೇಕಿನ ಸ್ಮಾಲ್ ರೊಟ್ಟಿ.
ಯಾಕೋ ನಾನು ಮಾತಾಡೋದನ್ನ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಅವಾವೇ ಪಾರ್ಟಿಷನ್ ಆಗ್ಬಿಡ್ತಾವೆ.
ಇಲ್ಲ ಇಲ್ಲ, ಇಷ್ಟ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಇಷ್ಟು ಆಗದೆ ಹೆಂಗಪ್ಪ? ಅದೇನು ಗಟ್ಟಿ ಆಗಿಲ್ಲ ಒಂಚೂರು. ಅದೇ ಸುಮಾರು ಬೇಯಿಸ್ಬೇಕು ಆಯ್ತಾ?
ಬೇಯಿಸು ಬೇಯಿಸು, ಆರಾಮಾಗಿ ಬೇಯಿಸು. ಅದೇನು ಫ್ಲಿಪ್ ಮಾಡಿದ ತಕ್ಷಣ ಪೀಸ್ ಪೀಸಾಗಿ ಆರ್ತಾವೆ ರೊಟ್ಟಿ. ಆದರೆ ಚೆನ್ನಾಗಿ ಬಂತು.
ಹೌದು
ಗುಡ್ ಹ್ಞೂ ಹ್ಞೂ
ಅಲ್ವಾ? ಆದರೆ ಯಾಕೋ ಸ್ವಲ್ಪ ಗಟ್ಟಿ ಆಗುತ್ತೆ ಅನ್ನಿಸ್ತಾ ಇದೆ.
ರಾಗಿ ರೊಟ್ಟಿ ಸ್ವಲ್ಪ ಗಟ್ಟಿನೇನೆ.
ಹೌದಾ? ಫಸ್ಟ್ ರೊಟ್ಟಿ ನಿಂಗೇನೆ.
ರಾತ್ರಿ ಊಟ ಮಾಡ್ದಂಗೆ ಅಲ್ಲಿ ನೋವು ಬರ್ದೆ ಹೋದ್ರೆ ಸಾಕು.
ಅಷ್ಟು ಗಟ್ಟಿ ಇಲ್ಲಲ್ಲ ಅನ್ಕೋತೀನಿ.
ನಮ್ಮ ಟೂತ್ಪೇಸ್ಟ್ನಲ್ಲಿ ಉಪ್ಪು ಇದೆ, ನಿಮ್ದ್ರಲ್ಲಿದೆಯಾ?
ನಮ್ದ್ರಲ್ಲಿ ಮಸಾಲ ಇದೆ.
ವಿತ್ ಚಕ್ಕೆ ಲವಂಗ.
ಸಾಕನ್ಸುತ್ತಲ್ವಾ?
ಓಹ್, ಸೌಂಡ್ ಕೇಳಿಸ್ತಾ ಗೈಸ್? ಏನ್ ಕಬ್ಬಣಕ್ಕೆ ಕಬ್ಬಣ ಹಾಕೊಂಡು ಹೊಡೆದಂಗ್ ಬಂತು ಸೌಂಡ್. ಕೇಳಿಸ್ಕೊಂಡ?
ಫಸ್ಟ್ ಒನ್ ಅಲ್ವಾ ಬಿ? ಸರಿ ಹೋಗುತ್ತೆ, ಸರಿ ಹೋಗುತ್ತೆ. ಸಾಕನ್ಸುತ್ತೆ. ಅದು ಕಪ್ಪಗಿದೆಯಲ್ಲ, ಬೆಂದಿದೆಯಲ್ವ ಗೊತ್ತಾಗ್ತಿಲ್ಲ ನಂಗೆ.
ಸಾಕು ಹಾಕು.
ಸಾಕನ್ಸುತ್ತಲ್ವಾ?
ಓಡ್ತಾ ಇದ್ದದು ಬಿಟ್ಬಿಡು ನನ್ನ ಅಂತ. ಆಹಾ, ಹಂಗೆ ಒಂಚೂರು ಖಾರ ಹಾಕಿದ್ರೆ ಟೇಸ್ಟ್ ಮಾಡ್ಬಿಡ್ತೀನಿ. ಬಿಸಿ ಬಿಸಿ ರೊಟ್ಟಿ ಜೊತೆ ಉಪ್ಸಾರು ಖಾರ, ನಂದಿನಿ ತುಪ್ಪ, ಭಯಾನಕ ಕಾಂಬಿ.
ಯಾ, ತಿನ್ಬಿಟ್ಟು ಹೇಳು ಹೆಂಗಿದೆ ಅಂತ ಬೇಗ.
ಹೌದಾ?
ಹಾಂ, ಫೈನಲಿ ತಿಂತಾ ಇದ್ದಾನೆ.
ಹಿಡ್ಕ ಇದನ್ನ.
ಟೇಸ್ಟ್ ನೋಡಿ ಹೇಳ್ತಾರೆ ನಮ್ಮ ಜಡ್ಜ್ ಹೇಗಿದೆ ಅಂತ.
ಚೆನ್ನಾಗಿ ಅನ್ನಿಸ್ತಾ ಇದೆ.
ಹೌದಾ? ಮುಟ್ಟಿದ್ರೆ ಚೆನ್ನಾಗಿ ಅನ್ನಿಸ್ತಾ ಇದೆಯಾ?
ಇದನ್ನ ಇದ್ರೊಳಗೆ ಹಾಕ್ಬಿಡ್ಬೇಕಾಗಿತ್ತು ತುಪ್ಪನ,
ಯಾವ್ದ್ರೊಳಗೆ?
ಖಾರ ಒಳಗೆ.
ಓಕೆ, ನಂಗೆ ಗೊತ್ತಿರಲಿಲ್ಲ, ನೀನು ಹೇಳ್ಬೇಕಿತ್ತು.
ಹೋಗ್ಲಿ ಬಿಟ್ಟು, ನಾನೇ ಮಿಕ್ಸ್ ಮಾಡ್ಕೋತೀನಿ. ಆಹಾ ಹಾ ಹಾ, ಬಾಯಲ್ಲೆಲ್ಲ ನೀರು ಬರ್ತೈತೆ ಖಾರ ಕಲಿಸ್ತಾ ಇದ್ರೆ.
ನನಗೂ ಅದು ತುಪ್ಪ ಹಾಕ್ಬಿಟ್ಟಿದ್ಯಲ್ಲ, ಅದಕ್ಕೆ ಸುಮ್ಮನಿದ್ದೀನಿ.
ಹ್ಞೂ ಹ್ಞೂ
ಗಟ್ಟಿಯಾಗಿದೆಯಾ?
ಹ್ಞೂ ಸ್ವಲ್ಪ ಉಪ್ಪು ಕಡಿಮೆ ಆಯಿತು ರೊಟ್ಟಿಗೆ.
ಹೆಂಗಿದೆ? ಯಾವುದಕ್ಕೆ ಕಡಿಮೆ ಆಯಿತು? ಹಾಂ, ಉಪ್ಪು ಹಾಕ್ತೀನಿ ಹಂಗಾದ್ರೆ ಸ್ವಲ್ಪ.
ಖಾರ ಗೀರ ಎಲ್ಲ ಕರೆಕ್ಟಾಗಿದೆ. ಆದರೆ ರೊಟ್ಟಿ
ಹಾಂ,
ಫೋಲ್ಡ್ ಮಾಡಿದ್ರೆ ಪೀಸ್ ಆಗ್ಬಿಡ್ತೈತೆ.
ನನ್ಗೆ ಬೇಡ, ತುಪ್ಪ ಹಾಕ್ಬಿಟ್ಟಿದ್ಯಾ, ತುಪ್ಪ ಹಾಕ್ಬಿಟ್ಟಿದ್ಯಾ.
ತಗ, ಏನಿಲ್ಲ, ಒಂದು ಬೈಟ, ಒಂದು ಬೈಟ್ ತಗ. ಅಲ್ವಾ, ಚೆನ್ನಾಗಿದೆ.
ಚೆನ್ನಾಗಿದೆ, ಖಾರ ಖಾರ.
ಏನೋ ಇದಿಷ್ಟೇ ಪ್ರಾಬ್ಲಮ್ಮು, ಅದು ನನಗೆ ಗೊತ್ತಿಲ್ಲ. ಜಾಸ್ತಿ ಜಾಸ್ತಿ ಬೇಯಿಸ್ಬಿಡ್ತಾ ಇದೀವೋ ಏನೋ ಗೊತ್ತಿಲ್ಲ,
ಹಾಗೆ ಇಡಬೇಕು ಅನ್ಸುತ್ತೆ.
ಬಟ್ ಚೆನ್ನಾಗಿದೆ. Tasty tasty tasty.
ಸಕ್ಕತ್ತಾಗಿದೆ. ಬೇಯಿಸೋಣ ಇನ್ನೊಂದು ಸ್ವಲ್ಪ.
ರೆಡಿ ರೆಡಿ ಗೈಸ್, ಇಬ್ರಿಗೂ ಬೇಯಿಸ್ಕೊಂಡು ಮತ್ತೆ ಸಿಗ್ತೀವಿ ನಿಮಗೆ.
ಇಲ್ಲ,
ನೆಕ್ಸ್ಟು ರೊಟ್ಟಿ ಕರೆಕ್ಟಾಗಿ ತಟ್ಟವಳೆ ರತ್ನಿ.
ತಟ್ಟೋದು ಕರೆಕ್ಟಾಗಿತ್ತು, ಈಗ ತಟ್ಟಕ್ಕೆ
ಹಾಂ, ಏನು ಇವಾಗ ಜೋಶು, ಒಂದು ರೊಟ್ಟಿ ಚೆನ್ನಾಗಿ ಬಂತಲ್ಲ. ಓ, ರುಪಕ್ ತಪಕ್ ಅಂತ ಬೆರಣಿ ತಟ್ತಾರಲ್ಲ
ಈಗ ತೆಗಿಯೋದೇ ಕಷ್ಟ ಅಭಿ.
ಹಂಗೆ ತಟ್ತಾವಳೆ. ಅದು ಇನ್ನೂ ಎಣ್ಣೆ ಹಾಕೋಬೇಕು ಅನ್ಸುತ್ತಲ್ವಾ? ಇಲ್ಲ, ಬಂತು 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 ಬಂತು.
ಇಲ್ಲ, ಈ ಸರಿ ಬಂತು.
ಆಹಾ,
ಸಖತ್ತಾಗಿದೆ ಅಲ್ವಾ?
ಬೆರಣಿ ತಟ್ಟಕ್ಕೆ ಪ್ರಾಕ್ಟೀಸ್ ಮಾಡ್ಕೊತಾವಳೆ.
ಎಷ್ಟು ಚೆನ್ನಾಗಿ ಬಂದಿದೆ ನೋಡು.
ಚೆನ್ನಾಗಿದೆ ಇದು.
Oh my god, ಅಲ್ವಾ?
Super super. Finally ಇಬ್ರು ಎರಡೆರಡು ರೊಟ್ಟಿ ಹಾಕೊಂಡು ಬಂದು ಸೆಟ್ಲ್ ಆದ್ವಿ. ನೋಡಕ್ ಸಾಕತ್ತಾಗಿದೆ. ರತ್ನಿ, ರೆಡಿನಾ?
ಹಾಂ, ಯಾ Yeah.
Go for it, go for it. ಅದ್ಭುತ,
ಹೌದು, ಸಕ್ಕತ್ತಾಗಿದೆ, ಖಾರನೂ ಚೆನ್ನಾಗಿದೆ.
ಸಕ್ಕತ್ತಾಗಿದೆ, ಲಾಸ್ಟ್ ಟೈಮು ನಮ್ಮ ಉಪ್ಸಾರ್ ಖಾರದಲ್ಲಾಗಿದ್ದ ಮಿಸ್ಟೇಕ್ಸ್ನೆಲ್ಲ ರೆಕ್ಟಿಫೈ ಮಾಡಿಕೊಟ್ಟವ್ರಿಗೆ ಸ್ಪೆಷಲ್ thank you.
ಹೌದು
ಈ ಸಾರಿ ಅಂತೂ ಸಖತ್ತಾಗಿ ಬಂದಿದೆ. ಅದು ನಮ್ಮ ರಶ್ಮಿ ಅವರ ಹೆಲ್ಪ್ ಲೈನ್ಸ್ ಇಲ್ಲದೇನೆ ಇಷ್ಟು ಸಖತ್ತಾಗಿ ಬಂದಿದೆ.
ಹೌದು,
ಕಂಟೆಂಟ್ ಸಿಗಲಿಲ್ಲ ಒಟ್ಟಿನಲ್ಲಿ ಇವತ್ತು, ಬಟ್
ಅದ್ಭುತವಾಗಿರೋ ರೊಟ್ಟಿ ಸಿಕ್ತಲ್ಲ.
ಒಳ್ಳೆ ರೊಟ್ಟಿ ಸಿಕ್ತು. ಸೊ ಗೈಸ್, ನಾವಿವಾಗ ರೊಟ್ಟಿ ಎಂಜಾಯ್ ಮಾಡ್ತೀವಿ. ಹೇಗಿತ್ತು ಹೇಳಿ ಬ್ಲಾಗು. ಆ್ಯಂಡ್ ನಿಮ್ಮನೇಲೂ ಇದೇ ಥರ ರಾಗಿ ರೊಟ್ಟಿ ಮಾಡ್ತೀರಾ ಅಥವಾ ಬೇರೆ ಏನಾದರೂ ಮಾಡ್ತೀರಾ ಹೇಳಿ, ಸೊ that ನಾವು ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ಆ ಥರನೂ ಟ್ರೈ ಮಾಡ್ತೀವಿ. ದೋಸೆ ಮಾಡ್ತಾರೆ ಅನ್ಸುತ್ತೆ ಕೆಲವ್ರ ಮನೆಯಲ್ಲಿ.
ಹೌದು, ನಮ್ಮ ಮನೇಲೂ ದೋಸೆನೂ ಮಾಡ್ತಾರೆ, ಬಟ್ ರಾಗಿ ರೊಟ್ಟಿ ಸಖತ್ ಟೇಸ್ಟಿ.
ಯಾ, ಬಟ್ ರೊಟ್ಟಿ ಸಖತ್ತಾಗಿರುತ್ತೆ. ಇನ್ ಕೇಸ್ ನಿಮ್ಮಲ್ಲಿ ಯಾರಾದರೂ ಇನ್ನೂ ರಾಗಿ ರೊಟ್ಟಿ ಟ್ರೈ ಮಾಡಿಲ್ಲ ಅಂತಂದರೆ ಖಂಡಿತ ಒಂದ್ಸರಿ ಮಾಡ್ಕೊಳ್ತೀನಿ, ಸಖತ್ತಾಗಿರುತ್ತೆ.
ಹೌದು, ಆ್ಯಂಡ್ ಇದು ತುಂಬ ಹೆಲ್ದಿ ಕೂಡ.
ಎಸ್ಪೆಷಲಿ ವಿತ್ ಉಪ್ಸಾರು ಖಾರನೇ ಮಾಡ್ಕೋಬೇಕು ನೀವು, ಮಸ್ತ್ ಮಜಾ ಇರುತ್ತೆ.
ಚಟ್ನಿ ಜೊತೆನೂ ಚೆನ್ನಾಗಿರುತ್ತೆ.
ಓಕೆ.
ಯಾ.
ಸೊ ಇದಾಗಿತ್ತು ನಮ್ಮ ಇವತ್ತಿನ ರಾಗಿ ರೊಟ್ಟಿ ವಿತ್ ಉಪ್ಸಾರ್ ಖಾರ ಬ್ಲಾಗ್. ಹೋಪ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ.
ಆ್ಯಂಡ್ ನಿಮ್ಮಲ್ಲಿ ಯಾರಾದರೂ ರಾಗಿ ರೊಟ್ಟಿ ತಿಂದಿಲ್ಲ ಇನ್ನ ಅಂದರೆ ದಯವಿಟ್ಟು ನನ್ನ ರೆಸಿಪಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ.
ಹೇಳಿ. ಸುಮಾರು ಜನ ಇವಳಿಗೆ ಯಾವುದಾದ್ರು ಬೆಂಡೆಕಾಯಿ ಸಾರು, ಬೆಂಡೆಕಾಯಿ ಸಾರು ಹೇಳಿದ್ರು, ನಾನು ಟ್ರೈಯೇ ಮಾಡಿರಲಿಲ್ಲ, thank you for your recipe ಅಂತ.
ಹಾಂ, ಹೌದು, ವಡೆಗೂ ತುಂಬ ಜನ ಹೇಳಿದ್ರು ಚೆನ್ನಾಗಿ ಮಾಡಿದ್ದು, ಚೆನ್ನಾಗಾಗಿತ್ತು ಅಂತ.
ಅದಾದಮೇಲೆ ಎಲ್ಲೋ ಬೇರೆ ರೇಂಜ್ಗೆ ಹೊರಟೋಗಿದ್ದಾಳೆ ಬಿಡಿ ಅವಳು. Alright guys, so that was our vlog for today. See you next time. Bye bye.
Bye.